ಹರಃ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಿವ ಶಿವ ಶಂಭೋ ರಾಜ್ಞೇಯ ಪ್ರವರ್ತಮಾನಸ್ಯಾದ್ಯ ಬ್ರಾಹ್ಮಣ ದ್ವಿತೀಯ ಪರಾಧೆ ಶ್ವೇತವರಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯವಹಾರಿಕ ಚಾಂದ್ರಮಾನೇನ ಶಾಲಿವಾಹನ ಶಕೆ ಪ್ರಭುವಾದಿ ಷಷ್ಠಿ ಸಂವತ್ಸರಾನ್ ಮಧ್ಯೆ ಶ್ರೀಮತು ಶ್ರೀ ವಿಶ್ವವಸು ನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಭಾದ್ರಪದ ಮಾಸೆ ಶುಕ್ಲಪಕ್ಷೆ ಶುಭತಿಥೋ ಪಾಡ್ಯಾತಿಥೋ ಶುಭ ನಕ್ಷತ್ರೆ ಪೂರ್ವ ಪಾಲ್ಗುಣಿ ನಕ್ಷತ್ರೆ ಶುಭಕರ್ಣೆ ಭವಾಕರ್ಣೆ ಶುಭಯೋಗ ಶಿವಯೋಗ ಶುಭವಾಸ ಶುಭ ನಕ್ಷತ್ರೆ ಉತ್ತರ ಪಾಲ್ಗುಣಿ ನಕ್ಷತ್ರೆ ಶುಭಕರ್ಣೆ ಕೌಳವಕರ್ಣೆ ಶುಭಯೋಗ ಸಿದ್ಧಿಯೋಗ ಶುಭವಾಸರೆ ಇಂದೂ ವಾಸರೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಚ ಶುಭತಿಥೋ ಗೋತ್ರಸ್ಯ ವಿಷ್ಣುಗೋತ್ರ ಉದ್ಭವಸ್ಯ ಯಜಮಾನಸ್ಯ ಶ್ರೀನಿವಾಸ ನಾಮ ದೇಶ ಚಿತ್ತಾ ನಕ್ಷತ್ರ ತುಲಾ ರಾಶಿ ಜಾತಕೋದ್ಭವಸ್ಯ ಜನ್ಮ ನಕ್ಷತ್ರೆ ನಾಮ ನಕ್ಷತ್ರೆ ಶ್ರವಣ ನಕ್ಷತ್ರ ಮಕರ ರಾಶಿ ಜಾತಕೋದ್ಭವಸ್ಯ ತಸ್ಯ ಸಾಧರ್ಮ ಪತ್ನಿ ನಾಮ ದೇಶ್ಯ ಭಾಗ್ಯಮ್ಮ ನಾಮ್ನ್ಯಾಃ ಮೂಲಾ ನಕ್ಷತ್ರ ಧನುಸ್ ರಾಶಿ ಜಾತಕೋದ್ಭವಸ್ಯ ತಸ್ಯ ಪುತ್ರವರ್ಗಸ್ಯ ನಿತಿನ್ ಕುಮಾರ್ ನಾಮ ದೇಶ್ಯ ಮಕಾ ನಕ್ಷತ್ರ ಸಿಂಹ ರಾಶಿ ಜಾತಕೋದ್ಭವಸ್ಯ ಅಭಿಷೇಕ್ ನಾಮ ದೇಶ್ಯ ಕೃತಿಕಾ ನಕ್ಷತ್ರ ಮೇಷ ರಾಶಿ ಜಾತಕೋದ್ಭವಸ್ಯ ನಾಗಮ್ಮ ನಾಮ್ನ್ಯಾಃ ಅನುರಾಧ ವೃಷಭ ರಾಶಿ ಜಾತಕೋದ್ಭವಸ್ಯ ಕುಟುಂಬಸ್ಯ ಸಕಲ ಅನಸೂಯ ಆಶ್ರಮದ ಭಕ್ತ ವೃಂದಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಭಯ ಆಯುಃ ಫಲಪುರುಷಾರ್ಥ ಸಿದ್ಧ್ಯರ್ಥಂ ದಿನೇ ದಿನೇ ವ್ಯಾಪಾರ ಅಭಿವೃದ್ಧಿ ಪರಿಹಾರಾರ್ಥಂ ಇಷ್ಟದೇವತಾ
ನೋಡಿ ಯಾವತ್ತಿಲ್ಲ.
ಆಚಮनं ಸಮರ್ಪಯಾಮಿ.
ಓಂ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಶಿವ ನಮಃ ಪಾರ್ವತೀಪತಯೇ ಹರ ಹರ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಶಿವ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಸಾಂಭವ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಇಂದಿರಾರಮಣ ಗೋವಿಂದ ಗೋವಿಂದ. ಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲೇ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲೇ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ನಾನು ನೀನೆಂಬುದ ಬಿಡಿರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಈನ ವಿಷಯದ ಜನುಮ ಇಂದುಳಿಸಿ ಲಿಂಗಕ್ಕೆ ದೇವನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ. ಅಷ್ಟವರ್ಣದ ಸ್ಥಳವ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವು. ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರ ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಮೂರು ಪ್ರದಕ್ಷಿಣೆ ಹಾಕೊಂಡು ಶಿವಪ್ಪಂಗೆ ಅಕ್ಷತೆ ಹಾಕ್ಬಿಡಿ. ಓಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಯ ಪ್ರದಕ್ಷಿಣಂ ಕರೋಮಿ. ಪರಮೇಶ್ವರ ಸರ್ವೈಶ್ವರ್ಯ ಪ್ರದಾಯಕ ಸಮಸ್ತ ಪೃಥ್ವೀಕಾರ ಬಾಲಚಂದ್ರಾಯ ತೇ ನಮಃ. ಶ್ರೀ ಸಾಂಬಾಯ ನಮಃ. ಶಿರಸಾಷ್ಟಾಂಗ ನಮಸ್ಕಾರಂ ಸಮರ್ಪಯಾಮಿ. ಅಪರಾಧ ಜಾರಿ
ಮುಂದೆ ಹೋಗಿ ಹಾಕಿ, ಮುಂದೆ ಹೋಗಿ.
ಓಂ ಸೇವಂತಿಕಾ ಶಂಕರಾಪಟಿರಾಭ್ಯ ಪುನ್ನಗಾ ಜಾತಿ ಕರಾವಿರ ರಸಾಲ ಪುಷ್ಪೈ ಬಿಲ್ವ ಪ್ರವಾಲ ತುಳಸಿ ದಳ ಮಂಜರಿ ಬಿಲ್ವಂ ಪೂಜಯಾಮಿ. ಜಗದೀಶ್ವರ ಪ್ರಸೀದ ಮೇ. ಓಂ ಯೋ ಯೋ ಆಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಆಪಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋ ಆಪಾಮಾಯತನಂ ವೇದ ಆಯತನಂ ಭವತಿ. ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೆ ನಮೋ ವಯಂ ವೈಶ್ರವಣಾಯ ಕೂರ್ಮಹೆ. ಸಮೇ ಕಾಮಾ ಕಾಮಾಯ ಕಾಮೇಶ್ವರ ವೈಶ್ರವಣ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದೋಕ್ತೋ
ಅದರಲ್ಲಿ ಯಾರು ಹೆಸರುಗಳನ್ನ ದಯವಿಟ್ಟು ಏನಾಗುತ್ತೆ ಅಂತಂದ್ರೆ ಹೆಸರುಗಳನ್ನ ನೋಂದಾಯಿಸ್ಬೇಕು. ಆ ಹೆಸರು ನೋಂದಾಯಿಸ್ತಕ್ಕಂಥ ಟೋಕನ್ ಕೊಟ್ಟಿರ್ತೀವಿ. ಆಗ ಆ ಟೋಕನ್ ತೋರಿಸಿದವರಿಗೆ ಸೀರೆ, ಪ್ಯಾಂಟು ಎಲ್ಲ ಪ್ರತಿಯೊಂದು ಕೊಡ್ತಾರೆ. ಆದ್ರಿಂದ ದಯವಿಟ್ಟು ಯಾವುದೇ ಗೊಂದಲಗಳು ಆಗದಂಗೆ, ನನಗೆ ಸಿಗ್ಲಿಲ್ಲ, ಬೇಜಾರಾಯ್ತು ನೋಡು, ಕರೆದಿದ್ವು ಬಂದಿದ್ವು, ಈ ತರ ಬೇಡ. ಯಾಕೆಂದ್ರೆ ಒಬ್ಬೊಬ್ರು ಎರಡೆರಡು, ಯಾರೋ ಹೆಸರು ಕೂಗ್ದಾಗ ಯಾರೋ ಬರೋದು, ನಾನೇ ಸುನೀಲ್ ಅನ್ನೋದು, ನಾನೇ ಲಕ್ಷ್ಮಮ್ಮ ಅನ್ನೋದು.
ಅವರ ಆಶ್ರಮದ ವತಿಯಿಂದ ಶ್ರೀನಿವಾರ್ಯರವರ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಅವರು ವಿಶೇಷವಾಗಿ ಈತರವರು ಶ್ರೀನಿವಾರ್ಯರವರ ಕಾರ್ಯವೈಖರಿಗಳಿಗೆ ಬಹಳನೇ ಪ್ರಶಂಸನೀಯವಾಗಿ ಅವರಿಗೆ ಇಲ್ಲಿ ಯಾಕೆ ಅನ್ಸೂಯ ಆಶ್ರಮದಲ್ಲೇ ನೀವು
ಮೊದಲನೆಯದಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ವೇದಿಕೆ ಮೇಲಿರುವಂತ ಪೂಜ್ಯ ಗುರುಗಳೆಲ್ಲ ವಂದಿಸುತ್ತಾ, ಮತ್ತೆ ವೇದಿಕೆ ಮುಂಭಾಗದಲ್ಲಿರುವಂತ ತಮ್ಮೆಲ್ಲರಿಗೂ ವಂದಿಸುತ್ತಾ, ವಿಶೇಷವಾಗಿ ಈಗ ನಾವು ಕಾರ್ಯಕ್ರಮ ನಮ್ಮ ನೋಡಿ ಇಲ್ಲಿ ಧರ್ಮ ನಾವು ಆ ಭಗವಂತ ಈಗ ಯಾವ ಮುಖಾಂತರ ಯಾವ ರೀತಿ ಬರ್ತಾನೆ ಅನ್ನೋದು ನಮ್ಗೆ ಇವತ್ತು ಗೊತ್ತಿಲ್ಲ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅನ್ನೋ ಭೇದ ಭಾವ ಇಲ್ಲ. ಇದಕ್ಕೆ ಸಾಕ್ಷಿ ಅಂದ್ರೆ ನಮ್ಮ ಗುರುಗಳು ಬನ್ನಿ ಇಸ್ಮಾಯಿಲ್ ಅವರು ನೋಡಿ ನಮ್ಮ ಧಾರ್ಮಿಕಗೆ ಸ್ಪಂದಿಸ್ತಾ ಇದ್ದಾರೆ. ಕೆಪಿಸಿಸಿ ಮೂಲ ಬೀದಿ ಬದಿ ವ್ಯಾಪಾರಿಗಳಿಗೆ ಮೂಲ ಕಾರಣಕರ್ತರು. ಇವತ್ತು ನೋಡಿ ನಮ್ಮ ಈ ಧಾರ್ಮಿಕ ಇದಕ್ಕೆ ಒಂದು ಕರೆಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದಾರೆ ಅಂದ್ರೆ ಇಲ್ಲಿ ಗಂಡು ಹೆಣ್ಣು ಭೇದ ಬಿಟ್ರೆ ಇನ್ಯಾವುದೂ ಇಲ್ಲ, ಜಾತಿ ಭೇದ ಯಾವುದೂ ಇಲ್ಲ ಇಲ್ಲಿ. ನಾನ್ ಕಂಡ್ಕೊಂಡಿರೋದು, ತಮ್ಗೇನಂತ ಗೊತ್ತಿಲ್ಲ. ಇಡೀ ರಾಜ್ಯದಲ್ಲಿ ಪ್ರವಾಸ ಕೈಗೊಂಡು ಇಲ್ಲಿ ಮಠ ಮಾನ್ಯಗಳಿರ್ಬೋದು, ದೊಡ್ಡ ದೊಡ್ಡ ದೇವಸ್ಥಾನಗಳು ಇರ್ಬೋದು, ಬೆಳೆದಿದೆ, ಇಲ್ಲ ಅಂತಲ್ಲ. ಇವತ್ತು ಜನರೇಷನ್ ಏನ್ ನಡೀತಾ ಇದೆ ಅಂದ್ರೆ ಎಲ್ಲಿ ಆಡಂಬರ ಇದೆ ಅದನ್ನ ಗುರುತಿಸಿ ರಾಜ್ಯ ಸರ್ಕಾರನೇ ಇರ್ಬೋದು ಆ ತರ ಇರೋದನ್ನ ಗುರುತಿಸ್ಬಿಟ್ಟು ಅವ್ರಿಗೆ ಅನುದಾನ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ವಿರೋಧ ಪಡಿಸ್ತಾ ಇದ್ದೀನಿ. ಆಲ್ರೆಡಿ ನಾನು 18 ವರ್ಷದಿಂದನೂ ಇದನ್ನೇ ನಾನು ಕೇಳ್ಕೊಂಡ್ ಬರ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾವು ಕೋಟಾ ಶ್ರೀನಿವಾಸ ಸಾಹೇಬ್ ಧಾರ್ಮಿಕ ದತ್ತಿ ಸಚಿವರಾಗಿದ್ದಾಗ ನಮ್ಮ ಗ್ರಾಮಾಂತರ ಪ್ರದೇಶದ ಮಠ ಮಾನ್ಯಗಳಿರ್ಬೋದು, ಚಿಕ್ಕ ಚಿಕ್ಕ ದೇವಸ್ಥಾನಗಳಿರ್ಬೋದು, ಇದಕ್ಕೆ ಅನುದಾನಗಳು ಕೊಡಿ, ಆಮೇಲೆ ನೆಕ್ಸ್ಟ್ ಶಶಿಕಲಾ ಜೊಲ್ಲೆ ಬಂದ್ರು, ಅವ್ರಿಗೂ ನಾವು ಇದನ್ನ ಒಂದು ಪ್ರಸ್ತಾಪ ಪಡಿಸಿ ವಿಧಾನಸಭಾ ಬ್ಯಾಂಕೆಟ್ ಹಾಲ್ ಅಲ್ಲೇ ಒಂದು ಚಿಕ್ಕದಾದ ಒಂದು ಕಾರ್ಯಕ್ರಮ ಮಾಡಿದೆ. ನಮ್ಮ ಎಲ್ಲ ಅರ್ಚಕರುಗಳನ್ನ, ಮಠ ಪೀಠಾಧಿಪತಿಗಳನ್ನೆಲ್ಲ ಸೇರಿಸ್ಕೊಂಡು ಅವತ್ತು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟರು ನಮಗೆ ಅವತ್ತು. ನೆಕ್ಸ್ಟ್ ಈಗ ರಾಮಲಿಂಗಾರೆಡ್ಡಿ ಅವರು ಧಾರ್ಮಿಕ ಸಚಿವರಿದ್ದಾರೆ, ಅವ್ರಿಗೂ ಆಲ್ರೆಡಿ ಎರಡು ಸಲ ನಾವು ಈಗ ಲೆಟರ್ ಮುಖಾಂತರ ಕೊಟ್ಟಿದ್ದೀನಿ, ಇಲ್ಲ ನಿಮ್ಗೆ ಏನೇ ಮುಂದಿನ ಅನುಕೂಲನೆಲ್ಲ ಜನವರಿ ಮೇಲೆ ಇದು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಉಚಿತವಾದ ಒಂದು 22 ಮನೆಯನ್ನ ನಮ್ಗೆ ಕೊಟ್ಟಿದ್ದಾರೆ ಆಲ್ರೆಡಿ. ಅದು ಇನ್ನು ಕೆಲವು ಭಾಗದಲ್ಲಿ ಇಶ್ಯೂ ಮಾಡಬೇಕು, ಮೇನ್ ಮೇನ್ ನೋಡ್ಕೊಂಡು ಇಶ್ಯೂ ಮಾಡ್ತಾ ಇದೀವಿ. ಇಲ್ಲಿ ಒಂದು ಸಂಘಟನೆ ಅಂದಾಗ ಅದರಲ್ಲಿರೋ ಪದಾಧಿಕಾರಿಗಳಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಜಿಲ್ಲಾಧ್ಯಕ್ಷರು ಯಾರೇ ಇರ್ಬೋದು, ಅದು ನಮ್ಮನೆ ಕಾರ್ಯ ಅಂತ ನಿಂತ್ಕೊಂಡು ಬಂದ್ ಮಾಡೋರೇ ತೂಕದ ವ್ಯಕ್ತಿಗಳು ನಾವ್ ಅನ್ಕೊಂಡಿರೋದು. ಇವತ್ತು ಕರಿಬೇಕು, ಫೋನ್ ಮಾಡಿದ್ರೆ ಮಾತ್ರ ಬರೋದು, ಇಲ್ಲ ಅಂದ್ರೆ ಇಲ್ಲ ಅನ್ನೋರೆಲ್ಲ ವೇಸ್ಟ್. ಅದು ನಾನು ಕ್ಷೇತ್ರದಲ್ಲಿ ಹೇಳ್ತೇನೆ, ಯಾಕಂದ್ರೆ ನಾವು ಮಾಡ್ತಾ ಇರೋದು ಧಾರ್ಮಿಕ ಕೆಲಸ, ಇದು ಎಲ್ಲರಿಗೂ ಸಿಗಲ್ಲ. ಈ ಪುಣ್ಯಕ್ಷೇತ್ರ ಎಲ್ಲರಿಗೂ ಸಿಗ್ಬೇಕು. ಆಮೇಲೆ ಈಗ ನಾವು ವಿಶೇಷವಾಗಿ ಸುಮ್ಮನೆ ಏನೋ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ, ಜನ ಸೇರಿಸ್ತೀವಿ, ಅವ್ರಿಗೆ ಹೈಲೈಟ್ ಆಗಬೇಕು ಅನ್ನೋ ವಿಚಾರ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಲ್ಲಿ ಇಲ್ಲ. ಇಲ್ಲಿ ನಾವು ಪ್ರತಿಯೊಂದು ಕಾರ್ಯಕ್ರಮಗಳು ಮಾಡಿದಾಗೂ ಬಡವರು ಅಂತವ್ರನ್ನ ಗುರುತಿಸಿ, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಗಳು ನಾವು ರಾಜ್ಯ ವ್ಯಾಪ್ತಿ ಪ್ರವಾಸ ಮಾಡಿ ನೋಡಿದ್ದೀನಿ ನಾನು, ಒಂದು ಹೊತ್ತದ ಊಟಕ್ಕೆ ಎಷ್ಟು ಕಷ್ಟದ ಪರಿಸ್ಥಿತಿ ಇದೆ. ಅದರಲ್ಲಿ ಹೆಚ್ಚಿನ ರೀತಿ ಇವತ್ತು ಹೆಣ್ಮಕ್ಳಿಗೆ ಹ್ಯಾಟ್ಸಪ್ ಹೇಳ್ಬೇಕು. ಯಾಕಂದ್ರೆ ಮನೇಲಿ ಏನೇ ತೊಂದರೆಗಳಿದ್ರು ಹೆಣ್ಮಕ್ಳುಗಳು ಅಷ್ಟು ಶ್ರಮ ವಹಿಸಿ ನೋಡಿ, ಬೆಳಗ್ಗೆ ಮಕ್ಕಳುಗಳು ರೆಡಿ ಮಾಡಿ ಅವ್ರು ರೆಡಿ ಆಗಿ ತಿರ್ಗಾ 9 ಗಂಟೆ ಡ್ಯೂಟಿಗೆ ಬಂದು ಮತ್ತೆ 5 ಗಂಟೆಗೆ ಹೋಗಿ ಇರ್ತಾರೆ ಎಣ್ಣೆ ಮಾಸ್ಟರ್ಗಳೆಲ್ಲ. ಅವ್ರ ಕಷ್ಟಗಳು ತಡ್ಕೊಂಡು ತಿರ್ಗಾ ಮಕ್ಕಳು ಊಟದ ವ್ಯವಸ್ಥೆ ಇವ್ರ ವ್ಯವಸ್ಥೆ ಮಾಡಿ ತಿರ್ಗಾ ಅದ್ ಹೆಣ್ಮಗು ಬಟ್ಟೆ ಒಗೆಯೋದು ಇದೆಲ್ಲ ಮಾಡಿ ಅಷ್ಟು ಮಾಡಿ ಮಾಡ್ತಾ ಇದೆ ಅಂದ್ರೆ ಇವತ್ತು ಭೂತಾಯಿ ಎಲ್ಲೂ ಇಲ್ಲ, ನಮ್ಮ ಕಣ್ಣೆದುರುಗಡೆ ಕೂತಿದ್ದಾರೆ, ನೀವೇ ಭೂತಾಯಿಗಳು ಅನ್ನೋಕೆ ಒಂದೆರಡು ಮಾತು ಇಷ್ಟಪಡ್ತೀನಿ. ಮತ್ತೆ ಕೆಲವು ಭಾಗಗಳಲ್ಲಿ ತಂದೆ ತಾಯಿಗಳನ್ನ ನೋಡ್ಕೊಂತ ಇಲ್ಲ. ಅದಕ್ಕೆ ನಾವು ನೇರವಾಗಿ ಒಂದು ಜನವರಿ ಮೇಲೆ ಆಶ್ರಮ ಮಾಡ್ತಾ ಇದೀವಿ ಉಚಿತವಾಗಿ. ಆಮೇಲೆ ನಮ್ಮ ಅರ್ಚಕರ ಮಕ್ಕಳಿಗೆ ಎಷ್ಟೋ ಜನ ಗ್ರಾಮೀಣ ಭಾಗದಲ್ಲಿ ಮಕ್ಕಳುಗಳಿಗೆ ಎಜುಕೇಶನ್ ಇಲ್ಲ ಅವರು, ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ವಾರಕ್ಕೋ ತಿಂಗಳಿಗೂ ಅವ್ರು ಪೂಜೆ ಆಗ್ತಾ ಇದೆ, ಅವ್ರಿಗೆ ಬಂದ ಮಂಗಳಾರತಿ ಕಾಸಲ್ಲೇ ನಡೀಬೇಕು, ಇಲ್ಲ ಇಲ್ಲ. ಇವತ್ತು ಧಾರ್ಮಿಕ ದತ್ತಿ ಇದೆ, ಹೆಸರಿಗಿದೆ, A grade, B grade, C grade, ಇವ್ರಿಗೆ ದಸ್ತಿಕ್ ಅಮೌಂಟು ಪ್ಲಸ್ ಸರ್ಕಾರದ ಅನುದಾನಗಳೇನಿದೆ ಅದನ್ನ ಕೊಡ್ತಾ ಇದೆ. ನಿಮ್ಗೆ ಇರೋರ್ಗೆ ಏನು ಕೊಡ್ತೀರಾ ಸ್ವಾಮಿ, ಇಲ್ಲೇನಾದ್ರು ಕೊಡಿ. ಈಗ ಸಿ ಡಿ ಗ್ರೇಡ್ ಅಲ್ಲಿ ಇರೋಂಥವ್ರಿಗೆ ಏನು ಇಲ್ಲ ಪಾಪ ಅವ್ರಿಗೆ. ಆ ಹಣನ ಇವರು ಕೊಟ್ಟಾಗ ಅಟ್ಲೀಸ್ಟ್ ಮಕ್ಕಳು ಇವತ್ತು ಕೆಲವು ಭಾಗಗಳಲ್ಲಿ, ಗ್ರಾಮೀಣ ಭಾಗಗಳಲ್ಲಿ ಅವ್ರ ತಂದೆ ತಾಯಿಗಳು ನೋಡ್ಕೊಳಕ್ ಆಗ್ತಾ ಇಲ್ಲ, ಒಂದು ಟೈಮ್ ಊಟ ಸಿಗ್ತಾ ಇಲ್ಲ. ನನ್ ಕಣ್ಣಾರ ನೋಡಿದೀನಿ. ಇದನ್ನ ಉಚಿತವಾದ ಶಿಕ್ಷಣ ವ್ಯವಸ್ಥೆನ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಜನವರಿಯಿಂದ ಹಮ್ಮಿಕೊಂತ ಇದೀವಿ. ಮತ್ತೆ ಉಚಿತವಾದ ವೃತ್ತಿ.
ಇವ್ರಿಗೆ ನಮ್ಮ ಅವ್ರಿಗೆ ನಮ್ಮ ಕೈ ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಯಾವುದೇ ಆದ ಹಣದ ಇದಿಲ್ಲ, ಅವರು ನಮ್ಮ ಆಶ್ರಮಕ್ಕೆ ಸೇರ್ಕೋಬಹುದು. ಅದನ್ನ ನೋಡ್ಕೊಳ್ಳೋಂತ ಒಂದು ಸವಲತ್ತುಗಳನ್ನ ನಮ್ಮ ದೇವಸ್ಥಾನಗಳ ವಿಭಾಗದ ವತಿಯಿಂದ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ಅನುದಾನ ಬೇಕು ನಮ್ಮ ಗ್ರಾಮೀಣ ಭಾಗದ ಈಗ ಧಾರ್ಮಿಕ ದತ್ತಿಗೆ ಒಳಪಡದೆ ಇರುವಂತ ದೇವಸ್ಥಾನಗಳ ಅರ್ಚಕರುಗಳಿಗೆ ಬೆಂಬಲವಾಗಿ ಇದು 18 ವರ್ಷದಿಂದ ಸೇವೆ ಸಲ್ಲಿಸ್ಕೊಂಡ್ ಬರ್ತಾ ಇದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಹೀಗೆ ಸದಾ ಇದ್ರೆ ಇನ್ನು ಮುಂದಿನ ಹೆಚ್ಚಿನ ಅನುದಾನಗಳು ಮತ್ತೆ ದೇವಸ್ಥಾನಗಳ ಕಾರ್ಯಕ್ರಮಗಳು, ಅಳಿಸಿ ಹೋಗ್ತಾ ಇರೋಂಥ ಮಠ ಮನೆಗಳು ಜೀರ್ಣೋದ್ಧಾರ ಮಾಡಕ್ಕೆ ನಿಮ್ಮೆಲ್ಲರ ಸಹಕಾರನ ಹೆಚ್ಚಾಗಿ ಆಶೀರ್ವಾದ ಇದ್ರೆ ಇನ್ನೂ ಹೆಚ್ಚಿನ ರೀತಿಲಿ ರಾಜ್ಯಾದ್ಯಂತ ಓಡಾಡಿ ಕೆಲಸ ಮಾಡೋ ಶಕ್ತಿ ನೀವೆಲ್ಲ ಕೊಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಇವತ್ತು. ಮತ್ತೆ ವಿಶೇಷವಾಗಿ ನಮ್ಮ ಆಚೆಗಡೆ ಪೌರ ಕಾರ್ಮಿಕರು ಬಂದಿದ್ದಾರೆ. ಎಲ್ಲ ನಮ್ಮ ಈ ಒಂದು ಪೂರ್ಣ ಕಾರ್ಯಕ್ರಮಕ್ಕೆ ಈಗ ನಾವು ಪ್ರತಿಯೊಂದು ಜಿಲ್ಲೆಗಳಿರ್ಬೋದು, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ಭಾಗದಲ್ಲಿ ಎಣ್ಣೆ ಕಾರ್ಯಕ್ರಮಕ್ಕೆ ಪೂರ್ಣವಾಗಿ ಸಹಕಾರ ಕೊಟ್ಟ ನಮ್ಮ ಜಿತೇಂದ್ರ ಕುಟುಂಬಕ್ಕೆ ನೀವೆಲ್ಲರೂ ತುಂಬ ಹೃದಯದ ಆಶೀರ್ವಾದವನ್ನು ಮಾಡಬೇಕು. ತುಳಸಿರಾಮ್ ಅವರ ಒಂದಿದು. ಈಗ ನೋಡಿ, ನಮ್ಮ ಧಾರ್ಮಿಕ ಅಂದ್ರೆ ಈಗ ನಮ್ ಕೆಲವು ಎಲ್ಲೆಲ್ಲಿ ಬೇಕಾದ್ರೂ ಮಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ಪೂರ್ಣ ಸಹಕಾರ ಕೊಟ್ಟು ಇಲ್ಲ ಸರ್ ನಿಮ್ಗೆ ಏನ್ ಸೌಕರ್ಯ ಬೇಕು ನಾ ಮಾಡ್ಕೊಡ್ತೀವಿ ಅಂತ ಜಿತೇಂದ್ರ ಅವರು 2-3 ದಿನದಿಂದ ನಮ್ಮ ಜೊತೆಲಿ ನಿಂತ್ಕೊಂಡು ನೋಡಿ ಇಷ್ಟೆಲ್ಲ ಸಹಕಾರ ಕೊಟ್ಟಿದ್ದೀವಿ. ನಾವು ಬರ್ತೀವಿ, ಕಾರ್ಯಕ್ರಮ ಮಾಡಿದೀವಿ, ಈಗ ನಿಮ್ನೆಲ್ಲ ಸೇರಿಸ್ಬೇಕು, ಅವ್ರಿಗೆಲ್ಲ ಮಾಹಿತಿ ಕೊಡಬೇಕು ಅಂದಾಗ ಅವರು ನಮ್ಗೆ ನಮ್ಮ ಇದಕ್ಕೆ ಅರ್ಧ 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 ನಾರೇಶ್ವರ ಲೆಕ್ಕಾಚಾರದಲ್ಲಿ ನಮ್ಗೆ ಅವ್ರ ಅರ್ಧ ಅಷ್ಟು ಕೆಲಸ ಇಷ್ಟೆಲ್ಲ ಸಪೋರ್ಟಿಂಗ್ ಮಾಡಿದ್ದಾರೆ. ಹಾಗಾಗಿ ನಮ್ಮ BBMP ಇರ್ಬೋದು, ನೀವಿರ್ಬೋದು, ನಮ್ಮ ಗಾರ್ಮೆಂಟ್ಸ್ ಅವರು ಇರ್ಬೋದು, ಪ್ರತಿಯೊಬ್ರು ಇಲ್ಲಿ ಪ್ರಪ್ರಥಮವಾಗಿ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತೆ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಏನ ನಮ್ಮ ಬಡ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಚಿಕ್ಕ ಚಿಕ್ಕ ಒಂದು ಕಾಣಿಕೆ ಕೊಡ್ತಾ ಇದ್ದೀನಿ. ಏನಾದ್ರು ಅಕಸ್ಮಾತ್ ತಪ್ಪಿದ್ರೆ ದಯಮಾಡಿ ಹೊಟ್ಟೆಗೆ ಹಾಕೊಳ್ಳಿ, ಬೈಯಂಗಿರ ಡೈರೆಕ್ಟ್ ಆಗಿ ಬೈದ್ಬಿಡಿ, ಹಿಂದೆಗಡೆ ಹೋಗಿ ಮಾತ್ರ ಬೈಬೇಡಿ. ಇಷ್ಟು ಹೇಳ್ತಾ ಈಗ ಇಂದಿನ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿರುವಾಗ ಒಂದು ಚಿಕ್ಕ ಸನ್ಮಾನ ಇರ್ತದೆ. ಮತ್ತೆ ತಮ್ಮೆಲ್ಲರಿಗೂ ಹೆಸರು ಕೊಡ್ತಾರೆ. ದಯಮಾಡಿ 5-5 ಜನ ಮಾತ್ರ ಲೈವಿಗೆ ಬನ್ನಿ, ಒಂದು ಫೋಟೋಗ್ರಫಿ ತಗೊಳ್ಳೋಣ, ಆಯ್ತಾ? ಇದನ್ನ ಏನಕ್ಕೆ ಫೋಟೋಗ್ರಫಿ ತಗೋತೀವಿ ಅಂದ್ರೆ ನಮ್ಮ ಒಂದು ಲೈವ್ ಇಡೀ ರಾಜ್ಯಕ್ಕೆ ಹೋಗ್ತದೆ, ಮಠ ಮನೆಗೆ ಹೋಗ್ತದೆ. ಆಮೇಲೆ ಇಂಥ ಕ್ಷೇತ್ರದ ಪುಣ್ಯಕ್ಷೇತ್ರದಲ್ಲಿ ಅನಸೂಯ ಆಶ್ರಮದಲ್ಲಿ ಕ್ಷೇತ್ರದಲ್ಲಿ ಮಾಡಿರೋಂಥದ್ದು ಎಲ್ಲಾ ಕಡೆನೂ ಒಂದು ಪ್ರಸಾರ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಆಮೇಲೆ ಮೂಲವಾಗಿ ವಿಶೇಷವಾಗಿ ನೋಡಿ, ಮೈಸೂರು ಭಾಗದಿಂದ ಬರೇ ಒಂದು ಮಾತು ಹೇಳಿದ್ದೆ ಪಾಪ ಬೆಳಗಿನ ಜಾವ ಅಷ್ಟೊತ್ತಿಗೆ ಎದ್ದು ಓಡ್ಬಂದೆ ಅನಿಲ್ ಪ್ರಸಾದ್ ಅಂತ ಜಿಲ್ಲಾಧ್ಯಕ್ಷರು. ಈಗ ನಮ್ಮ ಒಡನಾಡಿ ನಮ್ಮ ಕ್ಷೇತ್ರಗಳಿಗೆಲ್ಲ ಜರ್ನಿ ಮಾಡುವಾಗ ತುಂಬಾ ಬಲಗೈ ಬಂಟರಾಗಿ ನಮ್ಮ ರಾಜಣ್ಣವರು ಹಿರೀಕರು, ಅವರ ಆಶೀರ್ವಾದ ನನಗೆ ಕೈ ಜೋಡಿಸಿ ಜೊತೆಲೆ ನಿಂತ್ಕೊಂಡಿದ್ರು, ನಿಂತ್ಕೊಂತ ಇದ್ರೆ ಮುಂದೆ ನಿಂತ್ಕೋತಾರೆ. ಹೀಗೆ ಎಲ್ಲ ಎಲ್ಲ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬಾ ಹೃದಯದ ಧನ್ಯವಾದಗಳು.
ಜಿಲ್ಲಾಧ್ಯಕ್ಷರು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕಗೆ ಒಂದು ಆಲ್ರೆಡಿ ಘೋಷಣೆ ಆಗಿತ್ತು, ಮತ್ತೊಮ್ಮೆ ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಘೋಷಣೆ ಮಾಡ್ತಾ ಇದೀವಿ. ಧಾರ್ಮಿಕ ದೇವಸ್ಥಾನಗಳ ವಿಭಾಗಕ್ಕೆ ಜಿಲ್ಲಾಧ್ಯಕ್ಷರಾಗಿ ಪಾಂಡವರನ್ನ ಮತ್ತೆ ಈ ವಯಸ್ಸಲ್ಲೂ ಇಷ್ಟು ಆಕ್ಟಿವ್ ಆಗಿ ಮಾಡ್ತಾರೆ ಅಂದ್ರೆ ನೋಡಿ, ಆಧ್ಯಾತ್ಮಿಕ ನಮ್ಗೆ ಪ್ರತಿಯೊಬ್ಬರಿಗೂ ಒಂದು ಎನರ್ಜಿ ಸಿಗ್ಬೇಕಂದ್ರೆ ನಮ್ಮಲ್ಲಿ ಒಳ ಆತ್ಮ ಹೊರ ಆತ್ಮ ಇದೆ. ಆದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲಿಂದಾನೇ ಮಾತಾಡ್ತೀನಿ ನಾವು, ಹೊರ ಆತ್ಮದಿಂದ ಇಲ್ಲಿಂದ ಬರಬೇಕು. ಒಳ ಆತ್ಮದಿಂದ ಬಂದಾಗ ಆಕ್ಟಿವೇಶನ್ ನಮ್ಮಲ್ಲೇ ಅಂತ ಆಜ್ಞಾ ಚಕ್ರ ಹೋಗಿ ಆಟೋಮೆಟಿಕ್ ಆಗಿ ಚಾರ್ಜ್ ಆಗ್ತದೆ, ಮತ್ತೆ ಆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ ನಾವು. ಇವತ್ತು ಕೆಲವು ಭಾಗದಲ್ಲಿ ಬರೀ 6,000 7,000 ರೂಪಾಯಿ ಸಂಬಳ ತಗೊಂಡು ಇಡೀ ತಿಂಗಳು ಅದರಲ್ಲೂ ಉಳಿಕೆ ಮಾಡಿ ಗಂಡ ಕೊಡ್ತಾ ಇರ್ಬೋದು ಎಲ್ಲ ಸಹಜವಾಗಿ. ಅದರಲ್ಲೂ ಅದು ಖರ್ಚು ವೆಚ್ಚ ನೋಡಿ ಬಾಡಿಗೆ ಕಟ್ಕೊಂಡು ಮಕ್ಕಳು ಫೀಸ್ ಕಟ್ಟಿ ಬಟ್ಟೆ ಬಟ್ಟೆ ನೋಡ್ಕೊಂಡು ಪ್ಲಸ್ ಉಳಿಕೆ ಮಾಡಿ ಸುಖವಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ ಒಳ ಆತ್ಮದಿಂದ ಬರ್ತಾ ಇರೋಂಥ ಮಾತುಗಳು. ಹೊರ ಆತ್ಮ 25,000 30,000 50 ಲಕ್ಷ 1 ಲಕ್ಷ ಸ್ಯಾಲ್ರಿ ತಗೊಂಡ್ರು ಇವತ್ತು ತಿಂಗಳಿನ ಸಾಲ ಮಾಡ್ಕೊಂಡು ಕಿತ್ತಾಕೊಂಡು ಕೂತಿದ್ದಾರೆ. ಅದು ಹೊರ ಆತ್ಮ ಮಾತು. ಅದಕ್ಕೆ ಈಗ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ್ದು ಪ್ರತಿಯೊಬ್ಬರಿಗೂ, ಯಾಕಂದ್ರೆ ಇದು ನಾಡಿದಂತ ಲೈವ್ ಹೋಗ್ಲಿ ಅಂತ ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಬ್ಲಾಕ್ ಅಧ್ಯಕ್ಷರು ಇರ್ಬೋದು, ಪ್ರತಿಯೊಬ್ಬರಿಗೂ ನೇರವಾಗಿ ಹೇಳೋದು, ಇಲ್ಲಿ ಕಾರ್ಯಕ್ರಮ ಒಂದು ವಾರದ ಮುಂಚೆ ಅನೌನ್ಸ್ ವಾಟ್ಸಪ್ ಅಲ್ಲಿ ಟ್ರೂಕಾಲ್ ಎಲ್ಲ ಸಿಗುತ್ತೆ ನಿಮ್ಗೆ. ಇಲ್ಲಿ ಯಾರನ್ನ ಅತಿಥಿಯಾಗಿ ನಾವು ಅವರವರೇ ಸ್ಪಾಟ್ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ಬೇಕಿದ್ದು ಲೆಕ್ಕಾಚಾರ. ನೀವು ದುಡ್ಡು ಹಣಕಾಸು ಸಪೋರ್ಟ್ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ, ಕೆಲಸ ಅದ್ರ ಜೊತೆಗೆ ಸುಮ್ಮನೆ ಕೈ ಜೋಡಿಸಿ ಅಂತ ಸುಮಾರು ಜನ ಕೇಳ್ಕೊಂತ ಇದೀವಿ ನಾವು. ಇಲ್ಲಿ ಈ ಕಾರ್ಯಕ್ರಮ ಕೈ ಜೋಡಿಸಿದಾಗ ಎಲ್ಲರಿಗೂ ಒಂದು ಅನುಕೂಲತೆ ಸಿಗುತ್ತೆ ಅಂತ ಒಂದೆರಡು ಮಾತು ಮುಗಿಸ್ತೇನೆ.
ನನಗ ಭಾಳ ಆನಂದ ಆಯ್ತು. ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತ. ಹಾಗೆ ಶ್ರೀನಿವಾಸ್ ಅವರು ಅವ್ರ ಹೃದಯದಿಂದ ಬಂದು ಅವ್ರ ಮುಖಸ್ತುತಿ ಮಾಡೋದಿಲ್ಲ, ಅವ್ರು ನಮ್ಗೆ ಏನು ಲಂಚನೂ ಕೊಟ್ಟಿಲ್ಲ. ಅವ್ರ ಹೃದಯದಿಂದ ಏನು ಬಂದೈತಂದ್ರ, ನಾನೊಂದು ಆಶ್ರಮ ಮಾಡ್ತೀನಿ ಉಚಿತವಾಗಿ ಎಲ್ಲ ನಮ್ಮ ಕರ್ನಾಟಕ ಧಾರ್ಮಿಕ ಸಂಸ್ಥೆ ವತಿಯಿಂದ ನಾ ಈಗ ಅಧ್ಯಕ್ಷರು ಅವರದಾರ, ನಾನು ಸ್ವಂತ ಮಾಡ್ತೀನಿ ಅಂತ. ಸ್ವಂತ ಮಾಡ್ತೀನಿ ಅಂತಂದ್ರ ಅವ್ರ ಸತ್ವ ಗುಣ ಎಷ್ಟೈತಂತ. ಕೆಲವೊಂದು ತಾಮಸ ಈಗ 42,000 ಇವು ಆಶ್ರಮಗಳು ಎಲ್ಲರೂ.
ಅನಿಲ್, ಈಗ ಮೈಸೂರು ಜಿಲ್ಲಾಧ್ಯಕ್ಷರಾದ ಅನಿಲ್ ಪ್ರಸಾದ್ ಅವರು ಒಂದು ಕಿರು ಸನ್ಮಾನ. ಹಿಂಗ್ ಬಾ ಅನಿಲ್, ಇಲ್ಲಿ ಇಲ್ಲಿ ಅನಿಲ್, ಹಿಂಗೆ ಬನ್ನಿ, ಹಿಂಗೆ ಬನ್ನಿ.
ಮತ್ತೆ ಯಾರಾದ್ರೂ ಕರೆ ಬಾ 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 ರಾಜ.
ಇವತ್ತು ವಿಶೇಷವಾಗಿ ನೋಡಿ, ಅಷ್ಟಷ್ಟು ದೂರದಿಂದ ಒಂದು ಮಾತಿಗೆ ಕರೆಗೆ ಪಾಪ ಬೆಳಗಿನ ಜಾವನೇ 3 ಗಂಟೆಗೆ ಮನೆ ಬಿಟ್ಟು ಬೆಂಗಳೂರಿಗೆ ಬಂದು ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ಒಡನಾಟಿ ಮತ್ತೆ ಏನೇ ಒಂದು ಸಂಕಷ್ಟ ಅವ್ರಿಗೆ ಏನೇ ಇದ್ರು ಅದಕ್ಕೆ ಆತ್ಮೀಯವಾಗಿ ಸ್ಪಂದಿಸುವಂತ ವ್ಯಕ್ತಿ. ಸುಮಾರು ವರ್ಷಗಳಿಂದ ನಾವು ಫೋನ್ ಮಾಡ್ಲಿ ಮಾಡದೇ ಇರ್ಲಿ, ಅಣ್ಣ ನಾಳೆ ಕಾರ್ಯಕ್ರಮ ಇದೆ, ನಾನು ಬರ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಬರ್ತಾರ ಅಂತ ಒಂದು ತೂಕವಾದ ವ್ಯಕ್ತಿಗೆ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಿಂದ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತಾ ಇದ್ವಿ. ಮತ್ತೆ ಇಲ್ಲಿನ ವಿಶೇಷವಾಗಿ ನಮ್ಗೆ ಏನೇನು ಸ್ಪೀಚ್ ಕೊಡಬೇಕು ಪ್ರತಿಯೊಂದು, ಆಮೇಲೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳಿಗೆ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಈ ವಯಸ್ಸಲ್ಲಿ ಇನ್ನು ಚಿಕ್ಕ ಹುಡುಗನ್ ತರ, 16 ವರ್ಷದ ಹುಡುಗನ್ ತರ ಆಕ್ಟಿವ್ ಆಗಿ ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ಒಕ್ಕೂಟದ ಸನ್ಮಾನ್ಯ ಡಾಕ್ಟರ್ ಶ್ರೀನಿವಾರ್ಯ ಅವರ ಅದ್ಭುತವಾದಂತಹ ಒಂದು ಹುಟ್ಟುಹಬ್ಬ. ಏಕೆಂದರೆ ತಮ್ಮೆಲ್ಲರ ಆಶೀರ್ವಾದ ಮುಖ್ಯ. ಈಗೇನು ಇವತ್ತು ಒಂದು ಹೆಣ್ಮಕ್ಳಿಗೆ ಸೀರೆ ರವಿಕೆ ವಿತರಣಾ ಕಾರ್ಯಕ್ರಮ, ಗಂಡು ಮಕ್ಕಳಿಗೆ ಪ್ಯಾಂಟು ಶರ್ಟು ವಿತರಣೆ ಮಾಡ್ತಾ ಇದ್ದೀರೋ, ಅದು ಆಡಂಬರಕ್ಕಲ್ಲ. ಇವರು ಹಲವಾರು ಬಾರಿ ನಾನು ಕಂಡ ಹಂಗೆ ಅನೇಕ ಅಂಧ ಮಕ್ಕಳ ಆಶ್ರಮಕ್ಕೆ ಹೋಗಿ ಅವರಿಗೆ ಬಟ್ಟೆ, ಪುಸ್ತಕ, ಅವರ ಒಂದು ಏನು ಖರ್ಚು ವೆಚ್ಚಗಳ ಆ ಕುಟುಂಬಕ್ಕೆ ಅವರ ಕೈಲಾದಂತಹ ಒಂದು ಸಹಾಯವನ್ನು ಮಾಡಿದ್ದಾರೆ. ವೃದ್ಧಾಶ್ರಮಗಳಿಗೆ ಅಲ್ಲಿಗೆ ಭೇಟಿ ಇಟ್ಟು ಏನೀಗ ಅವ್ರು ಹೇಳಿದಂಗೆ ಭಾರಿಯಾದ ಒಂದು ಕೇಕನ್ನ ತಂದ್ಬಿಟ್ಟು ಅದನ್ನ ಅಲಂಕಾರ ಮಾಡಿಬಿಟ್ಟು ಡೆಕೋರೇಷನ್ ಮಾಡಿಬಿಟ್ಟು ಸುಮಾರು ಒಂದು 10,000, 15,000, 20,000 ದುಡ್ಡು ಖರ್ಚು ಮಾಡಿ ಈಗ ನಾವು ಅದನ್ನ ಆಡಂಬರಕ್ಕೋಸ್ಕರ ತೋರಿಸ್ಕೊಂತೀವಿ. ಅದೇ ಒಂದು ವೃದ್ಧಾಶ್ರಮದಲ್ಲಿ ಹಿರಿಯರಾದಂತಹ ವೃದ್ಧರಿಗೆ ಒಂದು ಊಟದ ವ್ಯವಸ್ಥೆ, ಒಂದು ಬಟ್ಟೆ ವ್ಯವಸ್ಥೆ, ಅಲ್ಲಿನ ಒಂದು ಖರ್ಚು ವೆಚ್ಚಗಳಿಗೂ.
ಕರೋತಿ ವಾಚಾಲಂ ಪಂಗುಂ ಲಂಘಯತ್ಗಿರಿಯಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಶ್ರೀ ಅಲಂಕಾರ ಪುಣ್ಯ ತಪೋ ಭೂಮಿ ಭಾರತ ಪವಿತ್ರ ತೇತೆ ನಾಂದತೋ ಜ್ಞಾನ ರಾಜ ಸುಪಾತ್ರ ತಯಾ ಅಟವಿತಾ ಮಹಾಪುಣ್ಯರಾಶಿ. ನಮಸ್ಕಾರ माझ्या सद्गुरु राजाधिराज योगी राज ज्ञान मौली ज्ञानेश्वर महाराज की जय. जय मंगलम जय नमः पार्वती शिव महादेव. ಅಣ್ಣವ್ರು ಯಾರು?
ಇದು ಬೆಂಗಳೂರು ಸಿಟಿ ಒಳಗೆ ಉಳಿದಿದೆ ಜಯಕಾರ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ್. ಮೊದಲಿಂದ ಅನ್ನಕತ್ತೀವಿ, ಪಾರ್ವತಿ ಅನ್ನಕತ್ತೀವಿ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಹರ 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 ಮಹಾದೇವ್. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಈಗ ಹೆಂಗ್ ಬಂತು ನೋಡು. ವೆಂಕಟರಮಣ ಗೋವಿಂದ.
ತುಂಬಾ ತುಂಬಾ ವಹಿಸ್ಕೊಳ್ಳಿ ಅಂತ ದೇವರು ನಾನು ಬೇಡ್ಕೊಂತೀನಿ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಹೇಳಕ್ ಬರಲ್ಲ ನನಗೆ.
ಹರ ಹರ್ ಮಹಾದೇವ್.
ಹಾಗೂ ಪ್ರಸಾದ ವಿನಿಯೋಗ, ದಯವಿಟ್ಟು ಪ್ರಸಾದ ವಿನಿಯೋಗವನ್ನು ಸಹ ಇಲ್ಲಿ ಪೌರ ಕಾರ್ಮಿಕ
ಯಾರು ಯಾಕೆ?
ತುಳಸಿ ಬಾಯಮ್ಮ ದೇವಿಯೇ ನಮೋ ನಮಃ.
ಆಯ್ತಾ? ಕೊಡ ಆಯ್ತಾ ಇವ್ರೆ?
ಶ್ರೀನಿವಾಸ.
ಹೋಗ್ರಮ್ಮ, ಹೋಗ್ರಮ್ಮ, ಕೊಂಡಾಕಿ ಆಯ್ತಾ?
ಹೆಸರು ಬರ್ಸಿದ್ದೆ.
ನಮ್ಮ ಆಶ್ರಮದ ಮುಖ್ಯ ಅರ್ಚಕರಾದಂತಹ ಮಂಜುನಾಥ್ ಅವರಿಗೆ ಬಹಳ ಶಾಸ್ತ್ರೋಕ್ತವಾಗಿ ಶ್ರೀನಿವಾರಿ ಅವರಿಗೆ ನಮ್ಮ
ನಮ್ಮ ಚಂದ್ರಶೇಖರ್ ಅವರಿಗೆ ಒಂದು ಕಿರು ಸನ್ಮಾನ. ದೀಪೇಂದ್ರ ಅವರಿಗೆ ಗುರುಗಳ ಮುಖಾಂತರ ಒಂದು ಕಿರು ಸನ್ಮಾನ. ಇರಿ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಗ್ರೂಪ್ ಅಲ್ಲಿ ಡಿಸ್ಟರ್ಬ್ ಮಾಡ್ಬೇಡಿ ಗ್ರೂಪ್.
ಕಾರ್ಯಕ್ರಮ ಇದೆ, ಫೋಟೋಗ್ರಫಿ ಇರುತ್ತೆ.
ಕೂಗಿರೋರು ಒಂದೇ
ನಾನೇನ್ ನಿನ್ನ ಕನ್ಫ್ಯೂಸ್ ಮಾಡಿದೆ?
ಸ್ವಲ್ಪ ಹೋಗೋರು ದಾರಿ ಮಾಡ್ಕೊಡ್ರಮ್ಮ ಅಲ್ಲಿ.
ಎಲ್ಲ ಕ್ಲೋಸ್ ಮಾಡೋಣ ಅಷ್ಟೇ. ಇನ್ನು ಐತೆ ಲೇಡೀಸ್ ಅವರಪ್ಪ. ಏ, ನೀನು ಆಚೆ ಹೋಗಮ್ಮ. ಹೇಳ್ತಾ ಇರೋದು ಅರ್ಥ ಮಾಡ್ಕೋಬೇಕು.
ಪ್ರಭಾವತಿ ಶಾಂತಿ ಆಯ್ತಾ?
ನಾವು.
ತಂದೆ ಚಂದ್ರ ಅಂದ್ರೆ ತಾಯಿ.
ಪೌರ ಕಾರ್ಮಿಕರ ಒಂದು.
ಫಕೀರ್ ಫಕೀರ್ ಸಾಧು ಸಂತ ಮಹಾರಾಜ್ ಕಿ.
ಅಕೀರ್ ಫಕೀರ್.
ಈ ಕಡೆ ಬನ್ನಿ. ದಯವಿಟ್ಟು ಈ ಕಡೆ ಬನ್ನಿ.
ಸುಮ್ಮನೆ.
ಶ್ರೀನಿವಾಸ್, ಹೋಗಿ.